ನಮಸ್ಕಾರ ಸ್ನೇಹಿತರೆ, ನಿಮಗೆ ಎಲ್ಲರಿಗೂ ಸ್ವಾಗತ ನಮ್ಮ ಚಾನೆಲ್ಗೆ. ಇವತ್ತು ನಾವು ಒಂದು ರೋಚಕ ವಿಷಯದ ಬಗ್ಗೆ ಮಾತನಾಡೋಣ ಬನ್ನಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕೆಲವೊಂದು ರಾಶಿಗಳಲ್ಲಿ ಪ್ರೀತಿಗಿಂತಲೂ ಸೆಕ್ಸ್ ಮುಖ್ಯ ಎಂದು ಹೇಳಲಾಗುತ್ತೆ. ಇದು ಯಾವ ರಾಶಿ, ಏಕೆ ಅಂತ ನಿಮಗೆ ಕುತೂಹಲವಾಗಿದೆಯಾ? ಇಂದಿನ ವಿಡಿಯೋದಲ್ಲಿ ನಾವು ಈ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತೀವಿ ಹಾಗೂ ಈ ನಿಷ್ಠೆ ಹೇಗೆ ವ್ಯಕ್ತವಾಗತ್ತೆ ಅನ್ನೋದನ್ನ ಕುರಿತು ಚರ್ಚೆ ಮಾಡೋಣ. ಆದ್ದರಿಂದ ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ಈ ರಾಶಿಯವರಿಗೆ ಪ್ರೀತಿಗಿಂತ ಸೆಕ್ಸ್ ಇಂಪಾರ್ಟೆಂಟ್ ಅಂತೆ. ಜ್ಯೋತಿಷ್ಯ ಅಧ್ಯಯನಗಳ ಪ್ರಕಾರ ಪ್ರೀತಿಗಿಂತ ಪ್ರಣಯವನ್ನು ಹೆಚ್ಚು ಇಷ್ಟಪಡುವ ರಾಶಿಚಕ್ರ ಚಿಹ್ನೆಗಳು ಇವೆ. ಕುಂಭ ರಾಶಿಯವರು ಪ್ರಣಯವನ್ನು ತುಂಬಾ ಇಷ್ಟಪಡುತ್ತಾರೆ. ಅವರು ಲೈಂಗಿಕತೆಯನ್ನು ತ್ವರಿತವಾಗಿ ಆನಂದಿಸುತ್ತಾರೆ. ಲೈಂಗಿಕತೆಯನ್ನು ಆನಂದಿಸಲು ಇಷ್ಟಪಡುತ್ತಾರೆ. ಅನೇಕ ಕುಂಭ ರಾಶಿಯವರು ಹೊಸ ಸಂಗಾತಿಯೊಂದಿಗೆ ಸಮಯ ಕಳೆಯದಿದ್ದರೂ ದೈಹಿಕ ಅನ್ಯೋನ್ಯತೆಯನ್ನು ಸಂತೋಷಕರವಾಗಿ ಕಾಣುತ್ತಾರೆ. ಲೈಂಗಿಕತೆಯ ವಿಷಯಕ್ಕೆ ಬಂದಾಗ ಕುಂಭ ರಾಶಿಯವರು ತಮ್ಮ ಸಂಗಾತಿಯ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸುತ್ತಾರೆ. ಸಿಂಹ ರಾಶಿಯ ಜನರು ಪ್ರೀತಿ ಮತ್ತು ಪ್ರಣಯದಲ್ಲಿ ಉತ್ತಮರು. ಅವರು ಸಾಮಾನ್ಯವಾಗಿ ದೈಹಿಕ ಅನ್ಯೋನ್ಯತೆಯಲ್ಲಿ ತೊಡಗಿದ ನಂತರ ಪ್ರತಿಯೊಂದು ಆಲೋಚನೆಯನ್ನು ಬದಿಗಿಡಲು ಬಯಸುತ್ತಾರೆ. ಅವರು ಒಳ್ಳೆಯ ಸಮಯವನ್ನು ಕಳೆಯುವುದರ ಬಗ್ಗೆ ಮಾತ್ರ ಕಾಳಜಿ ವಹಿಸುತ್ತಾರೆ. ಇದಲ್ಲದೆ ಸಿಂಹರಾಶಿಯವರು ಪ್ರೀತಿಗಿಂತ ಲೈಂಗಿಕತೆಯ ಬಗ್ಗೆ ಹೆಚ್ಚು ಆಸಕ್ತಿ ಹೊಂದಿರುತ್ತಾರೆ. ಧನು ರಾಶಿಯ ಜನರ ಸಾಹಸಮಯ ಸ್ವಭಾವದಿಂದಾಗಿ ಅವರ ಲೈಂಗಿಕ ಜೀವನವು ಭಿನ್ನವಾಗಿರುವುದಿಲ್ಲ. ಸಂಬಂಧದಲ್ಲಿರಲು ಬದ್ಧರಾಗಲು ಸಮಯ ತೆಗೆದುಕೊಳ್ಳುತ್ತದೆ. ಆದರೆ ಅವರು ಒನ್ ನೈಟ್ ಸ್ಟ್ಯಾಂಡ್ ಮತ್ತು ಕ್ಯಾಶುಯಲ್ ಡೇಟಿಂಗ್ನಲ್ಲಿ ತುಂಬಾ ಆರಾಮದಾಯಕವಾಗಿದ್ದಾರೆ. ಅವರು ಯಾವಾಗಲೂ ಏನನ್ನಾದರೂ ಪ್ರಯತ್ನಿಸಲು ಉತ್ಸುಕರಾಗಿದ್ದಾರೆ. ಇದು ಅವರ ಲೈಂಗಿಕ ಜೀವನಕ್ಕೂ ಅನ್ವಯಿಸುತ್ತದೆ. ವೃಷಭ ರಾಶಿಯ ಜನರು ಲೈಂಗಿಕತೆಯ ವಿಷಯದಲ್ಲಿ ಬಹಳ ಕಲ್ಪನಾಶಕ್ತಿಯುಳ್ಳವರು. ದಿನದ ಯಾವುದೇ ಸಮಯದಲ್ಲಿ ಇದು ಪ್ರಣಯಕ್ಕಾಗಿ ಕೆಲಸ ಮಾಡಲು ಕಾರಣವಾಗುತ್ತದೆ. ಮಲಗುವ ಕೋಣೆಯಲ್ಲಿ ತೆಗೆದುಕೊಳ್ಳುವವರು ಇಲ್ಲದಿರಬಹುದು, ಆದರೆ ಅವರು ಬರುತ್ತಾರೆ ಎಂದು ನಿರೀಕ್ಷಿಸುತ್ತಾರೆ. ಈ ರಾಶಿಯವರ ಅಸ್ತಿತ್ವವನ್ನು ಹೇಗೆ ಅರ್ಥೈಸಿಕೊಳ್ಳಬಹುದು ಅನ್ನೋದರ ಬಗ್ಗೆ ನಾವು ಮಾಹಿತಿ ನೀಡಿದೆವು. ಪ್ರೀತಿ ಮತ್ತು ಸೆಕ್ಸ್ ನಡುವಿನ ವೈಯಕ್ತಿಕ ಅವಶ್ಯಕತೆಗಳು ವಿವಿಧ ರಾಶಿಗಳಿಗೆ ಹೇಗೆ ಬದಲಾಗುತ್ತವೆ ಎಂಬುದನ್ನು ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ತಿಳಿದುಕೊಂಡೆವು. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇಷ್ಟವಾದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹೊಸ ಹೊಸ ವಿಷಯಗಳೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.